ಮಾನ್ಯ ಅಧ್ಯಕ್ಷರೇ, ನೂರ ಇಪ್ಪತ್ತ ಒಂದು ರಾಜಕೀಯ ನಾಯಕರ ಮೇಲೆ ದಾಖಲಾಗಿರುವಂತಹ ಇಡಿ ಪ್ರಕರಣಗಳ ಕೊನೆಯ ಲೆಕ್ಕ ಹೇಳ್ತಾ ಇರೋದು ನನಗೆ ತಿಳಿದಂಗೆ ನೂರ ಇಪ್ಪತ್ತೊಂದರಲ್ಲಿ ನೂರ ಹದಿನೈದು ವಿರೋಧ ಪಕ್ಷದ ನಾಯಕರ ಮೇಲೆ ದಾಖಲೆ ಮಾಡಿದ್ದಾರೆ.
ಹೇಳ್ತಾ ಇದ್ದೇನೆ ಅಷ್ಟೇ.
ಈ ಅಂಕಿಅಂಶಗಳಿಂದ ನಾನು ಏನ್ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಾನೇನು ಇಡಿನವರು ತನಿಖೆ ಮಾಡಬಾರ್ದು, ಅವ್ರಿಗೆ ಅಧಿಕಾರ ಇಲ್ಲ ಅಂತ ಮಾನ್ಯ ಅಶೋಕ್ ಅವರು ಹೇಳಿದ್ರು, ಕಾನೂನಾತ್ಮಕವಾಗಿ ಮಾತಾಡ್ಬೇಕು ನೀವು ಅಂತ ಅದನ್ನೇ ಮಾತಾಡ್ತಾ ಇದ್ದೀನಿ. ಆದ್ರೆ ಯಾವುದೇ ಒಂದು ಸಂಸ್ಥೆಯನ್ನ ದುರ್ಬಳಕೆ ಆದಾಗ ಅದನ್ನ ಎತ್ತಿ ಜನರಿಗೆ ತೋರಿಸುವಂಥದ್ದು ನಮ್ಮೆಲ್ಲರ ಕೂಡ ಕರ್ತವ್ಯ. ಇವತ್ತು ನಮ್ಗಾಗ್ತದೆ, ನಾಳೆ ಅವ್ರಿಗಾಗ್ಬೋದು.
ಈಗ ಮಹರ್ಷಿ ವಾಲ್ಮೀಕಿ ನಿಗಮದ ವಿಚಾರದಲ್ಲಿ ತನಿಖೆ ಆಗ್ಬೇಕಾ ಬೇಡವಾ?
ಅದರಿಂದ ಇದನ್ನ ಸರಿಪಡಿಸಬೇಕು ಅಂತ ಹೇಳುವಂತ ಇದರಿಂದ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ಆ ಇಡಿ
ಅದೇ ಅದೇ ತನಿಖೆ ಮಾಡ್ದೆ.
ಅಲ್ಲ, ತನಿಖೆ ಆಗ್ಬೇಕಾಗಿದ್ಯಾ ಬೇಡವಾಗಿದ್ಯಾ? ಅದು ಅಲ್ಲ, ಈಗ ಮಹರ್ಷಿ ವಾಲ್ಮೀಕಿ ನಿಗಮದ್ದು ಇಡಿ ಅವರು ತನಿಖೆ ಮಾಡ್ಬೇಕಾಗಿದ್ಯಾ ಮಾಡಬಾರ್ದ?
ಅವ್ರು ಮಾತಾಡ್ ಫುಲ್ ಕೇಳಿ ನೀವು. ಅವ್ರ ಮಾತು ಕಂಪ್ಲೀಟ್ ಕೇಳಿ ನೀವು. ಅವ್ರು ಕೇಳ್ತ ಹೇಳ್ದ ಅಲ್ಲಿಗೆ ಬರ್ತಾರೆ
ಮಾಡ್ಬೇಕಾಗಿದ್ಯಾ ಮಾಡಬಾರ್ದ? ಅಷ್ಟೇಳಿ.
ಅಷ್ಟೇ. ಕೂತ್ಕೊ, ಆಯ್ತು ಕೂತ್ಕೊಳ್ಳಿ.
ಈಗೇನಾರು ಅವ್ರು ಮಾಡಬಾರ್ದು ಅಂತ ಹೇಳ್ತಿದಾರ?
ಏ ಕೂತ್ಕೊಳ್ರಿ, ಯಾಕೆ
ಅಲ್ಲ, ನಾನ್ ಕೇಳ್ತಿರೋದು ಇಲ್ಲೇನ್ ಪೀಠಿಕೆ ಆಗ್ತಿರೋದು
ಆಯ್ತು ಕೂಲಿ, ಏನಂತ ಕೇಳುವ, ನೀವು ಕೂತ್ಕೊಳ್ಳಿ.
ಬರೀ
ಈಗ
ಅಲ್ಲ ಸರ್.
ಸುಳ್ಳಪ್ಪ.
ನೀವು ನನ್ನ ಹತ್ರ ಕೇಳಿ, ನಾನೇನ್ ಹೇಳ್ಬೇಕು?
ಅಲ್ಲ, ಇವ್ ನಿಮ್ ಕೇಳ್ತಾರೆ, ಅವ್ರು ಏನು ಬೇರೆ ಹಿನ್ನೆಲೆ ಬೇರೆ ಯಾವ್ದಾವ್ದಕ್ಕೂ ವಿಚಾರಕ್ಕೆ ಹೋದ್ರೆ
ಅವ್ರು ಏನ್ ಹೇಳ್ತಾರೆ ಕೇಳುವ. ಆಯ್ತು ಕೂತ್ಕೊಳ್ಳಿ. ಈಗ ಈಗ ಕೂತ್ಕೊಳ್ಳಿ, ಆಯ್ತು
ಇಲ್ಲಿ
ಈಗ ಮಾಡ್ತಿರೋದು
ಮಾತಾಡ್.
ಯಾರಪ್ಪನ ಆಣೆಗೂ ಯಾರು
ಅವರ
ಸೂಕ್ತನ ಅಲ್ವಾ?
ಹೆದರೋರಿಲ್ಲ.
ಮಾತು ಕೇಳುವ, ನೀವು ಕೂತ್ಕೊಳ್ಳಿ.
ಈಗ ತನಿಖೆ ಮಾಡ್ಬೇಕಾ ಬೇಡವಾ?
ಮಾತು ಕೂತ್ಕೊಳ್ಳುವ.
ಇಡಿ ಅವ್ರು ತನಿಖೆ ಮಾಡ್ಬೇಕಾ ಬೇಡವಾ?
ಮಾಡ್ಬೇಕು, ನಿಮ್ಮೇಲೆ ಕೂಡ ಮಾಡ್ಬೇಕು ಅಂತ ಹೇಳ್ತಾ ಇರೋದು.
ನಾನು ಹೇಳ್ದು ಕೇಳಿ.
ಅಲ್ಲ, ನಾವ್ ಕೇಳ್ತಿರೋದು
ಆದ್ರೆ
ಮಾಡ್ಬೇಕಾ ಬೇಡವಾ ಅಲ್ಲ,
ಅಷ್ಟೇ.
ಈಗ ನೀವಿಲ್ಲಿ
ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನಿಮ್ಮೇಲೆ ಮಾಡಿ,
ಬೇಕು ಅಲ್ಲ ಬೇಡದ
ಅಲ್ಲ, ಇಲ್ಲಿಂದ ಎಲ್ಗೋ
ನಾಯಕರ ಮೇಲೆ ಮಾಡಿ,
ಮಾಡೋರು ಮಾಡ್ತೇ ಮಾತಾಡ್ತಾರೆ,
ಹೋದ್ರೆ
ನೀವು ಬೋವಿ ನಿಗಮದಲ್ಲಿ
ನೀವೆಲ್ಲ ನಡೆಯುವುದಿಲ್ಲ.
ಇಲ್ಲೇನು ಕೋರ್ಟ್ ಅಲ್ಲ ಇವ್ರದ್ದು,
ಕೂತ್ಕೊಳ್ಳಿ ಈಗ ಇಲ್ಲಿ, ಅಲ್ಲಿ ಮಾತಾಡಿ
ಮಾಡ್ಲಿ, ಕಾಂಡ ನಿಗಮದಲ್ಲಿ ಮಾಡ್ಲಿ,
ಇದೇನ್ ಕೋರ್ಟ್ ಅಲ್ಲ ಇಲ್ಲಿ ವಾದ ಮಾಡ್ಲಿಕ್ಕೆ.
ಮಾತಾಡಿ.
ನಾಗೇಂದ್ರ ಅವ್ರ ಪರವಾಗಿ ವಕಾಲತ್ ಹಾಕ್ಲಿಕ್ಕೆ, ನಾಗೇಂದ್ರ ಅವ್ರ
ಮಾಡಬೇಕಾ ಬೇಡವಾ ಮಾಡಬೇಕಾ ಬೇಡವಾ ಅಂದ್ರೆ ಎಲ್ಲಾರ ಮೇಲೆ ಮಾಡ್ಲಿ.
ಕೆ ಡಿ ಬಿ ಅಲ್ಲೂ ಮಾಡ್ಲಿ,
ಪರವಾಗಿ ವಕಾಲತ್ ವಕಾಲತ್ ಹಾಕ್ಲಿಕ್ಕೆ, ದತ್ತಾಳ್ ಅವ್ರ ಪರವಾಗಿ ವಕಾಲತ್ ಹಾಕಿ ಇಲ್ಲಿ
ಏ ಯಾರು ಕೂತ್ಕೊಳ್ಳಿ, ಪೊನ್ನಣ್ಣ ಮಾತಾಡಿ. ರವಿ ಅವರು ಕೂತ್ಕೊಳ್ಳಿ, ಕೋಳಿವಾಡ ಕೂತ್ಕೊಳ್ಳಿ, ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡಿ.
ಇವ್ರು ಯಾರು ಮಾತಾಡಲ್ಲ ಇವರು.
ನೀವು ಅಕ್ಕಪಕ್ಕದಲ್ಲಿ ಕೂತ್ಕೊಳ್ಳಿ.
No, it is not fair.
Bhovi ನಿಗಮದಲ್ಲೂ ಮಾಡ್ಲಿ, ಟರ್ಮಿನಲ್ ದೇವರಾಜ ಅರಸು ಟರ್ಪ್
ದಯವಿಟ್ಟು ಮಾತಾಡೋದು ಕೇಳಿ.
ನಾವ್ ಯಾರನ್ನು ನೀವು ನಿಮ್ಮನ್ನ ನೀವು ಡಿಫೆಂಡ್ ಮಾಡ್ಕೊಳಕ್ ಹೋಗ್ತಾ ಇದ್ದೀರಾ. ನಾಗೇಂದ್ರನ್ನ ನಾಗೇಂದ್ರನ್ ಪರವಾಗಿ, ಬಸವರಾಜ್ ದತ್ತಾಳ್ ಅವ್ರ ಪರವಾಗಿ, ದತ್ತಾಳ್ ಅವ್ರ ಪರವಾಗಿ,
ಅವ್ರು ಹೇಳಕ್ ಕೇಳಿ. ಅಂಬೇಡ್ಕರ್ ನಿಗಮದ್ದು ಮಾಡ್ಲಿ,
ಪ್ರಿಯಾಂಕಾ ಅವ್ರೆ, ನೀವು ಪೊನ್ನಣ್ಣ ಮಾತಾಡ್ಲಿಕ್ಕೆ ಆಯ್ತು, ನಾನು ನಿಲ್ಲಿಸ್ತೇನೆ.
ನಾಗೇಂದ್ರನ್ ಪರವಾಗಿ. ಆ ಪಾಪ ಅಲ್ಲ ಸರ್.
ನೀವು First correct.